ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಾನು ಭಾನುವಾರದ ಲಾಗು ಇದು ಸ್ನೇಹಿತರೆ. ಭಾನುವಾರ ನಾನು ನನ್ನ ಮಗ ಶಾಪಿಂಗ್ ಹೋಗಿದ್ವಿ. ನಮ್ಮ ಮನೆಯವರು ಸ್ವಲ್ಪ ಕೆಲಸ ಐತಿ, ನೀವೇ ಹೋಗ್ರಿ ಅಂದರು. ಹಂಗಾಗಿ ನಾನು ನನ್ನ ಮಗ ಬಂದಿದ್ವಿ. ಇದು ರೀಸೆಂಟಾಗಿ ನಮ್ಮ ದಾವಣಗೆರೆಯಲ್ಲೂ ಓಪನ್ ಆಗಿದೆ ಸ್ನೇಹಿತರೆ. ತಮಿಳ್ನಾಡು, ಆಂಧ್ರದಲ್ಲಿ ಇದೆ ಈ ಮಾಲು. ಈಗ ನಮ್ಮ ದಾವಣಗೆರೆಯಲ್ಲಿ ಮಾರ್ಚ್ 1ನೇ ತಾರೀಕು ಓಪನ್ ಆಗಿತ್ತು ಹೊಸ್ದಾಗಿ. ಹಾಗಾಗಿ ಇಲ್ಲಿಗೆ ಬಂದೆ. ಚೆನ್ನಾಗಿದೆ ಬಟ್ಟೆಗಳು ಅಂತ ಹೇಳಿದರು. ಹಾಗಾಗಿ ಇಲ್ಲಿಗೆ ಬಂದೆ. ನಾನು ನನ್ನ ಮಗ ಬಂದಿದ್ವಿ ಸ್ನೇಹಿತರೆ. ಇದು ಕೆಳಗಡೆ ಫ್ಲೋರು ಸ್ನೇಹಿತರೆ. ಫಸ್ಟ್ ಫ್ಲೋರಲ್ಲಿ ಆರ್ಡಿನರಿ ಸೀರೆಗಳು, ಆಮೇಲೆ ಈ ಥರ ಸ್ಯಾರಿಗಳು ಹಾಕಿದ್ರು. ಅಲ್ಲಿ ರೇಟು ಹಾಕಿದ್ರು ಸ್ನೇಹಿತರೆ. ಆಮೇಲೆ ಇಲ್ಲಿ ಇದು ಜ್ಯುವೆಲರಿ ಹಾಕಿದ್ರು, ಆರ್ಟಿಫಿಷಿಯಲ್ ಜ್ಯುವೆಲರಿಗಳು ಭಾಳ ಚೆನ್ನಾಗಿದ್ವು. ಅಂದರೆ ರೇಟಿನ ಮೇಲೆ ಇದ್ವು, ಚೆನ್ನಾಗಿದ್ವು. ಆಮೇಲೆ ಇದು 5 ಫ್ಲೋರ್ ಇತ್ತು ಮಾಲು. ಥರ್ಡ್ ಫ್ಲೋರಲ್ಲಿ ಕುರ್ತೀಸ್ ಇದ್ವು ಸ್ನೇಹಿತರೆ. ನಾವು ಒಂದೊಂದೇ ಫ್ಲೋರ್ ನೋಡ್ಕೊತ ಹೋಗ್ತಾ ಇದ್ವಿ. ಇದು ಫಸ್ಟ್ ಫ್ಲೋರು. ಈಗ ಸೆಕೆಂಡ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಚೆನ್ನಾಗಿದ್ವು ಬಟ್ಟೆಗಳೆಲ್ಲ, ತುಂಬ ಚೆನ್ನಾಗಿದ್ದಾವೆ. ಯಾಕಂದರೆ ಈಗ ಯುಗಾದಿ ಹಬ್ಬ, ರಂಜಾನ್ ಹಬ್ಬ ಬಂದಿರೋದ್ರಿಂದ ತುಂಬ. ಇದು ಸೆಕೆಂಡ್ ಫ್ಲೋರ್ ಸ್ನೇಹಿತರೆ. ಸೆಕೆಂಡ್ ಫ್ಲೋರಲ್ಲಿ ಬರೀ ರೇಷ್ಮೆ ಸೀರೆದು ಇತ್ತು. ತುಂಬ ಚೆನ್ನಾಗಿತ್ತು ರೇಷ್ಮೆ ಸೀರೆಗಳು. ನಾನು ಹಂಗೆ ಸುಮ್ಮನೆ ರೌಂಡ್ ಹಾಕ್ಕಂತ ನೋಡ್ತಾ ಇದ್ದೆ. ಇದು ಥರ್ಡ್ ಫ್ಲೋರ್ ಸ್ನೇಹಿತರೆ. ಥರ್ಡ್ ಫ್ಲೋರಿಗೆ ಬಂದೆ. ಇವು ನೋಡ್ತಿದ್ದೀನಲ್ಲ, ಇವು ಕುರ್ತೀಸು 699 ರೂಪಾಯಿಗೆ ಎರಡು ಜೊತೆ ಅಂತ ಇಟ್ಟಿದ್ರು. ಚೆನ್ನಾಗಿದ್ವು, ಆದರೆ ನಮ್ಮ ಸೈಜು ಸಿಗಲೇ ಇಲ್ಲ, XXL. Rayon ಬಟ್ಟೆ ನೀರಿಗೆ ಹಾಕಿದರೆ ಇದಾಗುತ್ತೆ ಅಂತಂದು ನಾನು ಬೇಡ ಅಂತ ಸುಮ್ಮನಾದೆ. ಆಮೇಲೆ ಇನ್ನೊಂದೆರಡು ನೋಡಿದೆ ಸ್ನೇಹಿತರೆ, ಚೆನ್ನಾಗಿದ್ವು ಟಾಪ್ಗಳು. ನೋಡ್ತಾ ಇದ್ದೆ. ಅದು ನನ್ನ ಮಗ ಉದ್ದ ಕ್ಯಾಮ್ರಾ ತಕ್ಕೊಂಬಿಟ್ಟಿದ್ದಾನೆ ವಿಡಿಯೋ, ಹಾಗಾಗಿ ಸ್ವಲ್ಪ. ಆಮೇಲೆ ಸಾಕಾತು ನೋಡಿ ನೋಡಿ, ಡ್ರೆಸ್ಗಳು ನೋಡಿ, ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ ಅಂತ ಸ್ವಲ್ಪ ಹೊತ್ತು ಕೂತ್ಕೊಂಡೆ ಅಲ್ಲೇ. ಆಮೇಲೆ ಒಂದು ಜೊತೆ ಕುರ್ತಿ ತೊಗೊಂಡೆ ಸ್ನೇಹಿತರೆ. ಯಾವ್ದು ತೊಗೊಂಡಿದ್ದೀನಿ ಅಂತ ಗೆಸ್ ಮಾಡಿ ತೋರಿಸಿ ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಡ್ರೆಸ್ಸು, ಕಾಟನ್ ಮೆಟೀರಿಯಲ್ಲು, ಇಷ್ಟ ಆಯಿತು, ತೊಗೊಂಬಂದೆ ಒಂದು ಜೊತೆ. ಸದ್ಯದರಲ್ಲೇ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ಒಂದು ಜೊತೆ ತೊಗೊಂಬಂದೆ ಸ್ನೇಹಿತರೆ.
ಬಟ್ಟೆ ಇದ್ವು, ಸೂಟು, ಪ್ಯಾಂಟು, ಶರ್ಟು, ಟೀ ಶರ್ಟುಗಳು ಎಲ್ಲ ಇದ್ವು. ನನ್ನ ಮಗನಿಗೆ ಒಂದು ಪ್ಯಾಂಟ್ ತೊಗೊಳೋಣ ಅಂತ ನೋಡಿದೆ, ಬಟ್ ಯಾಕೆ ನನ್ನ ಮಗ ಬೇಡಮ್ಮ ಬರ್ತಡೇ ತೊಗೊತೀನಿ ಅಂತ ಹೇಳ್ದ. ಹಾಗಾಗಿ ಹೊರಗಡೆ ಬಂದ್ವಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ತುಂಬ ಚೆನ್ನಾಗಿತ್ತು ಹೊರಗಡೆ ಎಲ್ಲ ಡೆಕೋರೇಷನ್ನು. ಇಲ್ಲಿ 5,000ದ ಮೇಲೆ ತೊಗೊಂಡ್ರೆ ಬಟ್ಟೆ ಗಿಫ್ಟ್ಗಳು ಕೊಡಕತ್ತಿದ್ರು. ಆಮೇಲೆ ಅಲ್ಲಿ ಎಲ್ಲ ಮುಗಿಸ್ಕೊಂಡು ಚೌಟ್ರಿ ಸರ್ಕಲ್ ಹತ್ರ ಹೋಗಿ ಸ್ವಲ್ಪ ಪಲಾವು, ಇಡ್ಲಿ ಅದನ್ನು ತಿಂದು ಮನೆಗೆ ಒಂದು ಹೋದ್ವಿ ಸ್ನೇಹಿತರೆ.
ಚೆನ್ನಾಗಿ ಮಾಡ್ಯಾರ.
ಇವತ್ತಿನ ಈ ವ್ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ ಸ್ನೇಹಿತರೆ. ಧನ್ಯವಾದಗಳು.